ವೀಕ್ಷಕರೇ ಬನ್ನಿ, ಇವತ್ತು ನಾವು ಮಿಕ್ಸ್ ಕಾಳಿನ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಈ ರೆಸಿಪಿ ಮಾಡೋದಂತೂ ತುಂಬ ಸುಲಭ ಹಾಗೂ ರುಚಿ ಮಾತ್ರ ಸೂಪರಾಗಿರುತ್ತೆ. ಒಂದು 4-5 ಥರ ಕಾಳಿದ್ರೆ ಸಾಕು ಮನೆಯಲ್ಲಿ, ಎಲ್ಲನೂ ಸಹ ಒಂದು ಅರ್ಧ ಅರ್ಧ ಕಾಫಿ ಗ್ಲಾಸಷ್ಟು ಸೇರಿಸಿ ನೆನೆಸ್ಬಿಟ್ರೆ ಸಾಕು, ನಮಗೆ ಒಂದು ಒಳ್ಳೆ ರುಚಿಕರ ಸಾಂಬಾರು ಅನ್ನೋದು ರೆಡಿಯಾಗುತ್ತೆ. ಈ ಹುಳಿ ಮಾಡ್ಕೊಂಡಿಕ್ಕೊಂಡ್ರೆ ಅಂದರೆ ನಿಮಗೆ ಮಧ್ಯಾಹ್ನ ಅಥವಾ ನೈಟ್ಗೂ ಸಹ ಇದು ಸೂಪರಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ ಅಥವಾ ದೋಸೆ, ಇಡ್ಲಿ ಇವೆಲ್ಲದಕ್ಕೂ ಸಹ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಅನ್ನದ ಜೊತೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಇದು ಮಾಡೋದು ಹೇಗೆ, ಬೇಕಾಗಿರೋ ಪದಾರ್ಥಗಳೇನು ಅಂತ ನೋಡ್ಕೊಳ್ಳೋಣ. ಮುಖ್ಯವಾಗಿ ನಮಗೆ ಕಾಳುಗಳು ಬೇಕಾಗುತ್ತೆ. ಒಂದು 4ರಿಂದ 5 ಥರ ಕಾಳಾದರೆ ಸಾಕು. ಹೆಸರುಕಾಳು ಒಂದು ಕಾಫಿ ಗ್ಲಾಸಷ್ಟು, ಕಡಲೆಕಾಳು ಇದು 1.5 ಕಪ್ಪಷ್ಟು, ಕಡಲೆ ಬೀಜ ಒಂದು ಅರ್ಧ ಕಪ್ಪಷ್ಟಾದರೆ ಸಾಕು, ಕಾಬೂಲ್ ಕಡಲೆ ಇದು ಒಂದು 3/4 ಕಪ್ಪಷ್ಟು, ಹಾಗೂ ಹುರುಳಿಕಾಳು ಇದು ಒಂದು 3/4 ಗ್ಲಾಸಷ್ಟು ಸಾಕು. ನೀವು ಯಾವ ಪ್ರಮಾಣದಲ್ಲಿ ಬೇಕಾದರೂ ತಗೋಬೋದು, ಏನೂ ತೊಂದರೆ ಇಲ್ಲ. ಇದೆಲ್ಲ ಚೆನ್ನಾಗಿ ತೊಳೆದು ಒಂದು ನೈಟ್ ಪೂರ್ತಿ ನೆನೆಸ್ಬೇಕಾಗುತ್ತೆ. ತೊಳ್ಕೊಂಡಾದಮೇಲೆ ಇದಕ್ಕೆ ಈ ಕಾಳೆಲ್ಲ ಮುಳುಗಬೇಕು ಅಷ್ಟು ನೀರನ್ನ ಸೇರಿಸಿ ನೈಟ್ ಪೂರ್ತಿ ನಾವು ಬಿಟ್ವಿ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ನಮಗೆ ಕಾಳೆಲ್ಲ ಸಹ ಚೆನ್ನಾಗಿ ನೆಂದಿರುತ್ತೆ. ಸಾಂಬಾರು ಅನ್ನೋದು ಟೇಸ್ಟಿಯಾಗಿರುತ್ತೆ ಹಾಗೂ ನಮಗೆ ಸಾಂಬಾರು ಅನ್ನೋದು ಬೇಗನೂ ಸಹ ಆಗುತ್ತೆ ಈ ರೀತಿ ನೆನೆಸಿ ಮಾಡೋದ್ರಿಂದ. ಈಗ ನೋಡ್ಬೋದು ನೀವು, ನೈಟೆಲ್ಲ ನೆಂದಿದೆ ಇದು ಕಾಳು. ಈಗ ಈ ರೀತಿ ಎಲ್ಲ ಚೆನ್ನಾಗಿ ನೆಂದಿರೋದ್ರಿಂದ ನಮಗೆ ಸಾಂಬಾರು ಅನ್ನೋದು ಬೇಗ ಆಗುತ್ತೆ. ಇದನ್ನು ಮತ್ತೊಮ್ಮೆ ಚೆನ್ನಾಗಿ ತೊಳ್ಕೊಬಿಟ್ಟು ಸೈಡ್ಗೆ ಇಟ್ಕೋಬೇಕಾಗುತ್ತೆ. ಈ ರೀತಿ ನೋಡಿದ್ರಲ್ಲ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರೆಲ್ಲನೂ. ಮಕ್ಕಳು ಸಹ ತುಂಬ ಇಷ್ಟ ಬಿದ್ದು ತಿಂತಾರೆ. ಈಗ ನಾವು ಸ್ಟವ್ ಅಂಟಿಸ್ಕೊಂಡು ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಈರುಳ್ಳಿ ಹಾಗೂ ಟೊಮೆಟೊನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ನಾನು ಇಲ್ಲೊಂದು ಮೀಡಿಯಮ್ ಗಾತ್ರದ್ದು 2 ಈರುಳ್ಳಿ ತೊಗೊಂಡಿದ್ದೀನಿ. ಈ ಈರುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಸೀದಿಸ್ಕೋಬೇಡಿ, ಆದಷ್ಟು ಒಂದು 3/4 ಭಾಗ ನಮಗೆ ಬೆಂದರೆ ಸಾಕು. ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ನೀವು ನೋಡುತ್ತಾ ಇರ್ಬೋದು. ಇವಾಗ ಇದಕ್ಕೆ ಕಟ್ ಮಾಡಿರುವಂತಹ ಟೊಮೆಟೊ, ಹುಳಿ ಟೊಮೆಟೊ ಅಂದರೆ ನಾಟಿ ಟೊಮೆಟೊ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ ಅನ್ನೋದು. ಚೆನ್ನಾಗಿ ಕಲರ್ ಇರೋ ಟೊಮೆಟೊ ಸೇರಿಸ್ಕೊಂಡ್ರೆ ನಿಮಗೆ ಸಾಂಬಾರು ಸಹ ಕಲರ್ ಬರುತ್ತೆ. ನೋಡ್ತಾ ಇರ್ಬೋದು. ಈಗ ಟೊಮೆಟೊ ಎಲ್ಲ ಸಿಪ್ಪೆ ಬಿಟ್ಕೊಂಡಿದೆ, ಅಂದರೆ ನಮಗೆ ಸ್ವಲ್ಪ ಸ್ಮ್ಯಾಶ್ ಆಗಿರೋ ಥರ ಕಾಣಿಸ್ತಾ ಇದೆಯಲ್ಲ. ಈ ಹಂತದಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ತೆಂಗಿನಕಾಯಿಸಿ ತೆಂಗಿನಕಾಯಿನ ಸೇರಿಸ್ಕೋಬೇಕಾಗುತ್ತೆ. ಒಂದು ಅರ್ಧ ಅರ್ಧ ಹೋಳಾದರೆ ಸಾಕಾಗುತ್ತೆ. ಅರಿಶಿನ ಒಂದು 1/4 ಟೇಬಲ್ ಸ್ಪೂನಷ್ಟು, ಬೇಯಿಸ್ಕೊಂಡಿರುವಂತಹ ಈರುಳ್ಳಿ ಹಾಗೂ ಟೊಮೆಟೊನು ಸೇರಿಸ್ಕೋಬೇಕು. ಸಾಂಬಾರು ಪುಡಿ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಖಾರ ನೋಡಿಕೊಂಡು ಸೇರಿಸ್ಕೊಬೋದು. ಬೆಳ್ಳುಳ್ಳಿ ಇದು ಒಂದು ಗಡ್ಡೆ ಬೆಳ್ಳುಳ್ಳಿ ಆದರೆ ಸಾಕು. ಕೆಲವರು ಬೆಳ್ಳುಳ್ಳಿ ಸೇರಿಸೋದಿಲ್ಲ, ಹಾಗೆ ಮಾಡ್ತಾರೆ. ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಜೀರಿಗೆ ಒಂದು ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್, ಹುಣಸೆಹಣ್ಣು ಇದು ಸಹ ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆಹಣ್ಣನ್ನ ಸೇರಿಸ್ಕೋಬೇಕು. ಇದೆಲ್ಲ ಸಹ ಚೆನ್ನಾಗಿ ರುಬ್ಕೊಂಡು ಕೊನೆಯಲ್ಲಿ ಇನ್ನೇನು ಒಂದೇ ಒಂದು ಸುತ್ತು ಇದು ಕೊತ್ತಂಬರಿ ಸೇರಿಸಿ ನಾವು ಮಿಕ್ಸಿನ ಒಂದು ಸುತ್ತು ಗಿರ್ರ ಅನ್ಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡ್ಬೋದು ನಮಗೆ ಮಸಾಲೆ ಅನ್ನೋದು ರೆಡಿಯಾಗಿದೆ, ಹುಳಿಗೆ ಬೇಕಾಗಿರುವಂತಹ ಮಸಾಲೆ. ಈಗ ನೆಂದಿರೋ ಕಾಳನ್ನೆಲ್ಲ ಸಹ ಒಂದು ಕುಕ್ಕರ್ಗೆ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲೊಂದು 3 ಲೀಟ್ರ ಕುಕ್ಕರ್ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಇದಕ್ಕೆಲ್ಲ ಸಹ ಕಾಳೆಲ್ಲ ಸಹ ಚೆನ್ನಾಗಿ ತೊಳೆದು ಸೋಸಿ ಈ ರೀತಿ ನಾನು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಸೇರಿಸ್ತಾ ಇದ್ದೀನಿ. ಆರೋಗ್ಯಕ್ಕಂತೂ ಇದು ತುಂಬ ಚೆನ್ನಾಗಿರುತ್ತೆ. ಈಗ ರುಬ್ಬಿರೋ ಮಸಾಲೆನೂ ಸಹ ಚೆನ್ನಾಗಿ ಎಲ್ಲ ಸಹ ಸೇರಿಸ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಜಾರಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದರಲ್ಲಿರೋ ಮಸಾಲೆನೆಲ್ಲ ಸಹ ಸೇರಿಸ್ಕೊಂಡು ನಮಗೆ ಯಾವ ಹದ ಬೇಕೋ ಆ ಹದಕ್ಕೆ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಕೆಲವ್ರಿಗೆ ಗಟ್ಟಿ ಇದ್ದರೆ ಚೆನ್ನಾಗಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಸ್ವಲ್ಪ ಗಟ್ಟಿನೂ ಅಲ್ಲ ಅಥವಾ ತುಂಬ ನೀರು ನೀರಾಗೂ ಅಲ್ಲ, ಒಂದು ಹದವಾಗಿದ್ದರೆ ಇಷ್ಟ ಆಗುತ್ತೆ. ಆ ರೀತಿ ನಿಮಗೆ ಹೇಗೆ ಬೇಕೋ ಹಾಗೆ ನೀರನ್ನ ಸೇರಿಸ್ಕೋಬೋದು. ಇಲ್ಲಿ ನಾನಿಲ್ಲಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಗೆ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಮುದ್ದೆ ಹಾಗೂ ಅನ್ನ, ಚಪಾತಿ ಇವು ಯಾವುದೇ ಮಾಡಿದ್ರೂ ಅದಕ್ಕೆಲ್ಲದಕ್ಕೂ ಸೂಟ್ ಆಗಬೇಕು, ಆ ರೀತಿ ನಾನಿಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಗಟ್ಟಿನೂ ಮಾಡ್ಕೊಂಡಿಲ್ಲ ಹಾಗೂ ತುಂಬ ನೀರಾಗೂ ಮಾಡ್ಕೊಂಡಿಲ್ಲ. ಈ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸಹ ಇವಾಗಲೇ ಸೇರಿಸ್ಕೊಂಡು ಒಂದು ಆಲೂಗಡ್ಡೆ ಕಟ್ ಮಾಡಿರೋದು ಸೇರಿಸ್ಕೊತಾ ಇದ್ದೀನಿ. ಬದನೆಕಾಯಿನೂ ಸಹ ಒಂದು ಬದನೆಕಾಯಿ ಕಟ್ ಮಾಡಿ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಎಲ್ಲ ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಕುಕ್ಕರ್ನ ಮುಚ್ಚಳನ ಮುಚ್ಚಿ ಒಂದು ವಿಸಿಲ್ ಅಥವಾ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಕೆಲವ್ರ ಮನೆಗೆ ವಿಸಿಲ್ಲು ಕುಕ್ಕರಲ್ಲಿ ಒಂದೊಂದು ರೀತಿ ಇರುತ್ತೆ. ಕೆಲವ್ರ ಮನೆಗೆ ಒಂದೇ ವಿಸಿಲ್ಗೆ ಬೆಂದೋಗ್ಬಿಡುತ್ತೆ, ಕೆಲವ್ರ ಮನೆಗೆ 2-3 ವಿಸಿಲ್ ಕೂಗಿಸ್ಕೊಂಡ್ರು ಬೇಯಲ್ಲ. ನೀವು ನೋಡಿಕೊಂಡು ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಗಂತೂ ಒಂದೇ ವಿಸಿಲ್ಗೆ ಸಾಂಬಾರು ಅನ್ನೋದು ರೆಡಿಯಾಗೋಗ್ಬಿಡುತ್ತೆ. ಎರಡನೇ ವಿಸಿಲ್ ಕೂಗಿಸಿದ್ವಿ ಅಂದರೆ ಇನ್ನೂ ಪೇಸ್ಟ್ ಆಗೋಗ್ಬಿಟ್ಟಿರುತ್ತೆ.
ನೋಡ್ಬೋದು, ಈಗ ವಿಸಿಲ್ ಕೂಗಿದೆ. ಈಗ ಇದು ಹಾರದ ಮೇಲೆ ನಾನು ಮುಚ್ಚಳನ ತೆಗೀತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೂ ಒಂದು ಕಾಲು ಭಾಗಷ್ಟು ಈರುಳ್ಳಿನ ಸೇರಿಸಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ನಮಗೆ ಸಾಂಬಾರು ಮಿಕ್ಸ್ ಕಾಳಿನ ಸಾಂಬಾರು ಅನ್ನೋದು ರೆಡಿಯಾಗಿದೆ. ಈಗ ಇದನ್ನು ನಾವು ಯಾವುದೇ ರೀತಿ ಮುದ್ದೆ, ಚಪಾತಿ, ಅನ್ನ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸಹ ತಿನ್ಬೋದು, ಸೂಪರಾಗಿರುತ್ತೆ. ಅಕಸ್ಮಾತ್ ಮನೇಲಿ ವಯಸ್ಸಾಗಿರೋರಿದ್ದರೆ ಅವ್ರಿಗೂ ಮೊದಲೇ ಹುಳಿ ಸಾಂಬಾರು ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮಕ್ಳಿಗಂತೂ ಇದರಲ್ಲಿ ಇಷ್ಟೊಂದು ಥರ ಕಾಳುಗಳಿರೋದಕ್ಕೋಸ್ಕರನಾದರೂ ಊಟ ಮಾಡ್ತಾರೆ, ಅದ್ರ ರುಚಿ ಎಂಜಾಯ್ ಮಾಡಿಕೊಂಡು ಅಷ್ಟು ಚೆನ್ನಾಗಿರುತ್ತೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತಷ್ಟು ರುಚಿಕರ ಅಡುಗೆಗಳೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.